ಎಲ್ಲರಿಗೂ ನಮಸ್ಕಾರ. ನಾನು Dr. C P Ravi Kumar, ಬೆಂಗಳೂರಿನ ಆಸ್ಟರ್ CMI hospital ಹೆಬ್ಬಾಳಲ್ಲಿ paediatric neurologist, ಅಂದರೆ ಮಕ್ಕಳ ನರತಜ್ಞ ಅಂತ ಹೇಳಿ. ಈ ದಿನ ಈ ವಿಡಿಯೋದಲ್ಲಿ Febrile seizure ಅಂದರೆ ಜ್ವರ ಬಂದಾಗ ಬರೋಂಥ ಫಿಟ್ಸ್ ಬಗ್ಗೆ ಮಾತಾಡ್ತೀನಿ. ಇದು ಬಹಳ ಸಾಮಾನ್ಯವಾಗಿ ನೋಡುವಂಥ ಮಕ್ಕಳಲ್ಲಿ ತೊಂದರೆ ಬರುವಂಥದ್ದು. ಜ್ವರ ಬಂದಾಗ ಫಿಟ್ಸ್ ಬರೋದು ಮಕ್ಕಳಲ್ಲಿ ಸಾಮಾನ್ಯ. ಇದರ ಬಗ್ಗೆ ತುಂಬ ಭಯ ಮತ್ತು ಬಹಳಷ್ಟು ಪ್ರಶ್ನೆಗಳು ತಂದೆ ತಾಯಲ್ಲಿ ಇದೆ. ಇದರ ಬಗ್ಗೆ ಈ ವಿಡಿಯೋ ಮಾಡಿ ಹೆಚ್ಚಿನ ಮಾಹಿತಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಮೊದಲನೇದಾಗಿ ಜ್ವರ ಬಂದಾಗ ಬರುವಂಥ ಫಿಟ್ಸ್ನ Febrile seizure ಅಂತ ಹೇಳ್ತೀವಿ. ಫೆಬ್ರೈಲ್ ಅಂದರೆ ಜ್ವರ, ಸೀಜರ್ ಅಂದರೆ ಫಿಟ್ಸ್ ಬಂದಿದೆ ಅಂತ. ಇದು ಯಾವಾಗ ಬರುತ್ತೆ ಅಂದರೆ ಯೂಶಲ್ ಆಗಿ ಟೆಂಪ್ರೇಚರ್ ಅಂದರೆ ಮಗುವಿನ ಟೆಂಪ್ರೇಚರ್ ಬಂದುಬಿಟ್ಟು 100 ಡಿಗ್ರಿ ಮೇಲ್ಗಡೆ ಇದ್ದರೆ ಅಥವಾ 38 degree centigrade or 100 degree Fahrenheit ಅಂತ ಹೇಳ್ತೀವಿ, ಅದಿದ್ದಾಗ ಬರ್ಬೋದು. ಕೆಲವು ಸತಿ ಏನಾಗುತ್ತೆ ಅಂದರೆ ಫಿಟ್ಸ್ ಬರುತ್ತೆ, ಆವಾಗ ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ನಾರ್ಮಲ್ ಇರುತ್ತೆ. 1 ಗಂಟೆ 2 ಗಂಟೆ ನಂತರ ಜ್ವರ ಬರಬಹುದು. ಇದು ಬಂದಾಗ ತಂದೆ ತಾಯಿಗಳಿಗೆ ನೋಡೋದಕ್ಕೆ ಬಹಳ ಭಯ ಆಗುತ್ತೆ, ಆದರೆ ಮಕ್ಕಳಲ್ಲಿ ಏನು ಅಂತ ಹಾನಿ ಆಗಲ್ಲ. ಇದು ಯಾಕಾಗತ್ತೆ ಅಂತ ಇವತ್ತವರೆಗೂ ಯಾರೂ ಸ್ಪೆಸಿಫಿಕ್ಕಾಗಿ ಕಂಡುಹಿಡ್ದಿಲ್ಲ. ಆದರೆ ಏನಂದರೆ ಇದು ಜ್ವರ ಬಂದಾಗ ಆಗತ್ತೆ. ಕೆಲವು ಇನ್ಫೆಕ್ಷನ್ಗಳಿಂದನೂ ಇದು ಆಗೋ ಸಾಧ್ಯತೆ ಹೆಚ್ಚಾಗುತ್ತೆ. ಹಾಗಾಗಿ ಇದನ್ನು ನಾವು ಯಾವಾಗಲೂ ತಡೆಯೋದಕ್ಕಾಗೋದಿಲ್ಲ. ಎಲ್ಲ ತಂದೆ ತಾಯಿಗಳಲ್ಲೂ ಇದೇ ಪ್ರಶ್ನೆ ಇರುತ್ತೆ, ಏನಾರು ಔಷಧಿ ಕೊಟ್ಟಿದ್ದು ಮತ್ತೆ ಬರ್ದಂಗೆ ಮಾಡ್ಬೋದು ಅಂತ. ಇದು ಸಾಮಾನ್ಯವಾಗಿ ಬಂದರೂ ಸಹ 6 ತಿಂಗಳಿಂದ 6 ವರ್ಷ ವಯಸ್ಸಲ್ಲಿ ಮಕ್ಕಳಲ್ಲಿ ಬರುತ್ತೆ, ತಾನಾಗಿ ತಾನು ವಾಸಿ ಆಗುತ್ತೆ. ಎಷ್ಟೊಂದು ಜನಕ್ಕೆ ಒಂದೇ ಸತಿ ಆಗುತ್ತೆ. ಹಾಗಾಗಿ ತುಂಬ ವರ್ಷಗಳು ಔಷಧಿ ಕೊಡೋದು ಉಪಯೋಗ ಆಗಲ್ಲ. ಮತ್ತು ಮಕ್ಕಳಲ್ಲಿ ನೀವೇ ನೋಡ್ದಂಗೆ ತಿಂಗಳೆಲ್ಲ ಒಂದೆರಡು ತಿಂಗಳಲ್ಲಿ ಒಂದು ಸತಿ ಜ್ವರ ಬರುತ್ತೆ, ನೆಗಡಿ ಶೀತ ಬಂದೇ ಬರುತ್ತೆ. ಹಾಗನ್ಬಿಟ್ಟು ಜ್ವರ ನೆಗಡಿ ಶೀತ ಬಂದಾಗೆಲ್ಲ ಮಾತ್ರೆಗಳು ಔಷಧಿಗಳು ಕೊಡೋದು ಸೂಕ್ತವಲ್ಲ. ಮತ್ತು ಜನರಲ್ಲಿ ಏನು ಭಯ ಅಂದರೆ ಫಿಟ್ಸ್ ಆದಾಗ ಮಗುಗೆ ಬ್ರೈನ್ ಡ್ಯಾಮೇಜ್ ಆಗುತ್ತಾ ಅಂತ. ಅಂಥದ್ದೇನೂ ಆಗೋದಿಲ್ಲ, ತುಂಬ ಅಪರೂಪ. 100ರಲ್ಲಿ ಒಬ್ರಿಗೋ ಇಬ್ರಿಗೋ ಮಾತ್ರ ಬಹಳಷ್ಟು ಹೊತ್ತು ಫಿಟ್ಸ್ ಆಗುತ್ತೆ. ಅರ್ಧ ಗಂಟೆ ಇರ್ಬೋದು, 1 ಗಂಟೆ ಇರ್ಬೋದು, 2 ಗಂಟೆ, ಅದು ಕೆಲವರಲ್ಲಿ ದಿನಗಳ ಗಟ್ಟಲೆ ಆಗುತ್ತೆ. ಆ ಥರ ಆದಾಗ ಮಾತ್ರ ಬ್ರೈನಿಗೆ ತೊಂದರೆ ಆಗೋಂಥ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ 100ರಲ್ಲಿ 98% ಏನೂ ತೊಂದರೆ ಆಗೋದಿಲ್ಲ. ಮತ್ತು ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ ಮತ್ತಾಗತ್ತಾ ಅಂತ. ಒಂದು ಸತಿ ಆದಾಗಲೇ ಅದು ತಂದೆ ತಾಯಲ್ಲಿ ಭೀತಿ ಇರುತ್ತೆ, ಮನೆಯವರಲ್ಲೆಲ್ಲರೂ ಭೀತಿ ಇರುತ್ತೆ, ಮತ್ತಾಗ್ಬೋದು ಅಂತ ಪ್ರಶ್ನೆ ಕೇಳ್ತಾರೆ. ಇದನ್ನು ಯಾವುದು ಟೆಸ್ಟ್ ಮಾಡಿ ಹೇಳೋದಕ್ಕಾಗಲ್ಲ ಮುಂದೆ ಆಗುತ್ತಾ ಅಂತ. ಕೆಲವರಲ್ಲಿ ಏನಂದರೆ ಐರನ್ ಡಿಫಿಷಿಯನ್ಸಿ ಇರುತ್ತೆ, ಅಂದರೆ ಕಬ್ಬಿಣದ ಅಂಶ ಕಮ್ಮಿ ಇರುತ್ತೆ, ಅದನ್ನು ಕೊಟ್ಟಾಗ ಮತ್ತೆ ಆಗೋ ಸಾಧ್ಯತೆ ಕಮ್ಮಿ ಆಗುತ್ತೆ. ಆದರೆ ಅದನ್ನು ಬಿಟ್ಟರೆ ಮಕ್ಕಳಲ್ಲಿ ಮತ್ತೆ ಆಗೋದಕ್ಕೆ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ತುಂಬ ಚಿಕ್ಕ ವಯಸ್ಸಲ್ಲಿ, ಅಂದರೆ ಒಂದು ವರ್ಷಕ್ಕಿಂತ ಮುಂಚೆನೇ ಮೊದಲನೇ ಸತಿ ಫಿಟ್ಸ್ ಆದರೆ ಮನೆಯಲ್ಲಿ ಅಪ್ಪ ಅಮ್ಮನಿಗೋ ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ಅವ್ರಿಗೆ ಯಾರಿಗಾರ ಈ ಥರ ಜ್ವರ ಬಂದಾಗ ಫಿಟ್ಸ್ ಇದ್ದರೆ ಅದು ಆಗೋ ಸಾಧ್ಯತೆ ಮತ್ತೆ ಹೆಚ್ಚಾಗುತ್ತೆ. ಆದರೆ ಯಾವುದು ಟೆಸ್ಟ್ ಮಾಡಿ ಮುಂದೆ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಮತ್ತು ಕಟ್ಟಕಡೆಯಾದಾಗ ಏನು ಕೇಳ್ತಾರೆ ಎಲ್ಲರಿಗೂ, ಇದು ಫಿಟ್ಸ್ ಕಾಯಿಲೆನಾ, ಇದರಿಂದ ಮುಂದೆ ಫಿಟ್ಸ್ ಬರುತ್ತಾ ಅಂತ ಕೇಳ್ತಾರೆ. ಇದು ಫಿಟ್ಸ್ ಕಾಯಿಲೆ ಅಂದರೆ ಎಪಿಲೆಪ್ಸಿ, ಅದು ಫಿಟ್ಸ್ ಕಾಯಿಲೆ ಅಂತ ಅದರ ಅರ್ಥನೇ ಬೇರೆ, ಇದೇ ಬೇರೆ. 100 ಜನ ಮಕ್ಕಳು ಈ ಥರ ಜ್ವರ ಬಂದಾಗ ಫಿಟ್ಸ್ ಬರ್ತಿದ್ರೆ ಅವರಲ್ಲಿ ಇಬ್ಬರಿಗೂ ಅಥವಾ 3 ಜನಕ್ಕೆ ಮಾತ್ರ ಮುಂದೆ ಫಿಟ್ಸ್ ಕಾಯಿಲೆ ಬರಬಹುದು. 97% ಮಕ್ಕಳಿಗೆ ಬರೋದಿಲ್ಲ. ಸೊ ಹಾಗಾಗಿ ಇವೆರಡೂ ಒಂದೇ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಸೊ ಇದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಏನಾದ್ರು ಮಾಹಿತಿ ಇದ್ದರೆ ಬಂದು ಭೇಟಿ ಮಾಡಿ. ನಾನು Dr. C P Ravi Kumar, ನಾನು ಮಕ್ಕಳ ನರತಜ್ಞ, ಆಸ್ಟರ್ CMI hospital ಹೆಬ್ಬಾಳದಲ್ಲಿ ಲಭ್ಯವಾಗಿರ್ತೇನೆ.